ಬಾಯಿ ಹುಣ್ಣಾದರೆ, ಉರಿ ಮೂತ್ರ ಆದರೆ, ನಿದ್ರೆಹೀನತೆ ಇದ್ದರೆ, ಬಾಡಿ ಹೀಟ್ ಆದರೆ ಈ ರೀತಿಯ ಒಂದು ಬಾರ್ಲಿ ಗಂಜನ್ನು ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಉತ್ತಮ ಆರೋಗ್ಯಕ್ಕಾಗಿ ಈ ಥರ ಬಾರ್ಲಿ ಗಂಜನ್ನು ಮಾಡಿ ಒಮ್ಮೆ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಶೀಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ನಾನಿವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ನಾವು ಇವತ್ತೊಂದು ದೇಹಕ್ಕೆ ತಂಪಾದ ಕೂಲ್ ಕೂಲಾದ ಒಂದು ಬಾರ್ಲಿ ಅನ್ನ ಅಥವಾ ಬಾರ್ಲಿ ಗಂಜಿ ಏನಾದರೂ ಕರಿಬೋದು. ತುಂಬ ಜನರಿಗೆ ಬಾರ್ಲಿ ಅನ್ನ ಮಾಡಲಿಕ್ಕೆ ಗೊತ್ತಿಲ್ಲ. ಬಾರ್ಲಿ ಗಂಜಿ ನೀರನ್ನು ಬೇಯಿಸ್ಬಿಟ್ಟು ಅನ್ನನ ಚೆಲ್ಬಿಡ್ತಾರೆ, ನೀರು ಕುಡಿತಾರೆ. ನಾನಿವತ್ತು ತೋರಿಸೋ ವಿಧಾನದಲ್ಲಿ ಎಲ್ಲರೂ ಟ್ರೈ ಮಾಡಿ. ಬೇಸಿಗೆಯಲ್ಲಿ ಇದನ್ನು ವಾರಕ್ಕೊಮ್ಮೆ ಆದರೂ ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ಥರ ಬಾರ್ಲಿ ಅಕ್ಕಿ ಸಿಗುತ್ತೆ ಅಂಗಡಿಯಲ್ಲಿ. ನಾನೊಂದು 150 ಗ್ರಾಮಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೋಬೇಕು. ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು 5 ವಿಶಿಲ್ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ಚೆಂದ ವಾಶ್ ಮಾಡ್ಕೋಬೇಕು. ಇದನ್ನು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಹಾಕಿ ಬೇಕಾದರೆ ವಿಶಿಲ್ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಮಾಡ್ತೀನಿ. ಒಂದು ಕುಕ್ಕರಿಗೆ ಹಾಕ್ಕೊಂಡು 5 ವಿಶಿಲ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ಆಗುವಂಥ ಒಂದು ಗಂಜಿ ಇದು. 5 ವಿಶಿಲ್ ಮಾಡ್ಕೊಳ್ಳೋಣ. ಈ ಹದದಲ್ಲಿ ಚಂದ ಅರಳುವ ಹಾಗೆ ಬಾರ್ಲಿಯನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿಯಲ್ಲಿ ಇದನ್ನು ನೀರನ್ನು ಸಪ್ರೇಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ತಿರುಗಿಸ್ಕೊಂಡ್ರೆ ಸಾಕು, ಜಾಸ್ತಿ ನೈಸಾಗಿ ಅಲ್ಲ. ನೀರು ಸಪ್ರೇಟ್ ಮಾಡ್ಕೊಳ್ಳೋಣ. ಇದು ತುಂಬ ಚೆನ್ನಾಗಾಗುತ್ತೆ. ಇದು ಹಾಗೆ ನೀರಲ್ಲಿ ಹಾಕಿ ಕುಡಿಯುವ ಥರನೂ ಮಾಡ್ಕೋಬೋದು, ಊಟ ಮಾಡೋ ಥರನೂ ಮಾಡ್ಕೋಬೋದು. ಇದನ್ನು ಮಿಕ್ಸಿಯಲ್ಲಿ 2 ರೌಂಡ್ ತಿರುಗಿಸ್ಕೊಂಡ್ರೆ ಒಂದು ಒಳ್ಳೆ ಹದ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿ ಕೂಡ ಕೊಡುತ್ತೆ ಇದು. ಒಂದು ಮಿಕ್ಸಿ ಜಾರನ್ನು ತಗೊಂಡು ಹಾಕ್ಕೊಳ್ಳೋಣ. ಈ ನೀರನ್ನು ಸಪ್ರೇಟಾಗಿ ಇಡೋಣ. ಮಿಕ್ಸಿ ಮಾಡಿ ಆದ ಮೇಲೆ ಇದನ್ನು ಸೇರಿಸ್ಕೊಳ್ಳುವಂಥದ್ದು. ಇದು ಗಟ್ಟಿ ಆಗುತ್ತೆ 2 ರೌಂಡ್ ತಿರುಗಿಸಿ ಆದ ಮೇಲೆ ಈ ನೀರು ಜೊತೆ ಸೇರಿಸ್ಕೊಳ್ಳುವಾಗ. ಇದು ನೋಡಿ, ದಪ್ಪ ಹದ ಕೂಡ ಇದೆ ಇದು. ಇದನ್ನು ನೀರನ್ನು ಉಪ್ಪು ಹಾಕಿ ಕೂಡ ಕುಡಿಬೋದು, ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಮಜ್ಜಿಗೆ ಮಾಡಿ ಆದರೂ ಇದನ್ನು ಕುಡಿಬೋದು, ಅದು ಕೂಡ ತುಂಬ ರುಚಿ ಕೊಡುತ್ತೆ. ತೀರಾ ನೈಸಾಗಿ ಮಾಡ್ಕೊಳ್ಳೋದಲ್ಲ, ಈ ಥರ ಗರ್ರ ಗರ್ರ ಮಾಡ್ಕೋಬೇಕಷ್ಟೇ. ಒಂದೆರಡು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಇದನ್ನೀಗ ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಮಣ್ಣಿನ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹಾಗಾಗಿ ಸೇರಿಸ್ಕೊಳ್ತಾ ಇದ್ದೀನಿ.
ಈ ಬಾರ್ಲಿ ಗಂಜಿನ ನಾವು ಬಾಯಿ ಹುಣ್ಣಾದರೆ, ಉರಿ ಮೂತ್ರ ಇದ್ದಾಗ, ಬಾಡಿ ಎಕ್ಸಸ್ ಆಫ್ ಹೀಟ್ ಆದಾಗ, ನಿದ್ರೆಹೀನತೆ ಇದ್ದಾಗೆಲ್ಲ ವಾರಕ್ಕೆ ಒಂದು ಸರಿಯಾದರೂ ತಗೋಬೇಕು. ಸಾಧ್ಯ ಆದರೆ ನಿಮಗೆ 2 ಸರಿ ಮಾಡಿ ಈ ಥರ ತಿಂದರೆ ಅಥವಾ ಕುಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಇವಾಗ ನೀರೇನು ಸೋಸಿ ಇಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ಇದು ಸ್ವಲ್ಪ ಹೊತ್ತು ಬಿಟ್ಟಾಗ ಗಟ್ಟಿಯಾಗತ್ತೆ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಘಮ ಘಮ ಅಂತ ಒಂದು ಒಳ್ಳೆ ಒಗ್ಗರಣೆ ಕೊಟ್ಕೊಳ್ಳೋಣ. ಈ ರೀತಿಯಲ್ಲಿ ಮೊಸರು ಕೂಡ ಹಾಕೊಳ್ತಾ ಇದ್ದೀನಿ ನಾನು. ಮೊಸರನ್ನು ಸ್ವಲ್ಪ ಈ ಥರ ವಿಸ್ಕ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮಜ್ಜಿಗೆ ಆದರೂ ಆಗುತ್ತೆ, ಆದರೆ ಸ್ವಲ್ಪ ಹುಳಿ ಇಲ್ಲದ ಮೊಸರನ್ನು ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗತ್ತೆ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಬೇಕಾದರೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳೋಣ. ಇದಕ್ಕೆ ಬೇಕಾದರೆ ನೀವು ದಾಳಿಂಬೆ ಕಾಳು ಹಾಕೊಂಡ್ರೂ ಚೆನ್ನಾಗಾಗುತ್ತೆ, ಇಲ್ಲ ದ್ರಾಕ್ಷಿ ಹಾಕೊಂಡ್ರೂ ಕೂಡ ಚೆನ್ನಾಗಾಗುತ್ತೆ. ಬಾರ್ಲಿ ಗಂಜಿಗೆ ಒಂದು ಗಮ್ಮತ್ತಾದ ಒಗ್ಗರಣೆ ಕೊಟ್ಕೊಳ್ಳೋಣ. ಎಣ್ಣೆ ಆದರೂ ಹಾಕೋಬೋದು. ನಾನಿಲ್ಲಿ ತುಪ್ಪ ಬಳಸ್ತಾ ಇದ್ದೀನಿ, 1 ಚಮಚದಷ್ಟು. ತುಪ್ಪ ಬಿಸಿಯಾಗಿದೆ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಈ ರೀತಿಯಲ್ಲಿ ಚಟಪಟ ಅನ್ನುವಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕೊಳ್ಳೋಣ. ಒಣಶುಂಠಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ಒಂದೆರಡು ಹಸಿಮೆಣಸಿನಕಾಯಿನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು, ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತೋಣ. ರೆಡಿ ಮಾಡಿ ಇಟ್ಟಂಥ ಬಾರ್ಲಿ ಗಂಜಿಗೆ ಒಗ್ಗರಣೆ ಹಾಕೊಳ್ಳೋಣ. ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿ ಜೊತೆ ಇದನ್ನು ಟೇಸ್ಟ್ ಮಾಡಬೇಕು. ಯಾರಿಗೆ ತಾನೇ ಇಷ್ಟ ಆಗಲ್ಲ, ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಲೇಬೇಕು. ದೇಹಕ್ಕೆ ತುಂಬ ಒಳ್ಳೆಯದಿದು, ತಂಪಾಗುತ್ತೆ ಮಾತ್ರ. ಬಾಯಿ ಹುಣ್ಣಾದರೆ, ಉರಿ ಮೂತ್ರ ಇದ್ದರೆ, ನಿದ್ರೆ ಬರದಿದ್ದರೆ ಎಲ್ಲ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳಿಗೂ ಸಹ ಕೊಡ್ಬೋದು, ವಯಸ್ಸಾದವರಿಗೂ ಕೊಡ್ಬೋದು, ನಾವುಗಳು ಕೂಡ ತಿನ್ಬೋದು. ವಾರಕ್ಕೆ 2 ಬಾರಿ ಆದರೂ ತಿನ್ನಿ, ಈ ಬಿಸಿಲಿನಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಆಗಲಿಲ್ಲ ಅಂತ ಹೇಳಿದರೆ 1 ಬಾರಿ ಆದರೂ ಟೇಸ್ಟ್ ಮಾಡಿ.
ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ರೆಸಿಪಿ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಉತ್ತಮ ಆರೋಗ್ಯ ಯಾರಿಗೆ ತಾನೇ ಬೇಡ ಹೇಳಿ? ಹಾಗೆ ಅಷ್ಟೇ ರುಚಿಯಾಗಿರುವಂಥ ಬಾರ್ಲಿ ಗಂಜಿಯನ್ನು ಮಾಡಿ ತೋರಿಸಿದ್ದೀನಿ. ತಪ್ಪದೆ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಇದು ಬಾಯಿ ಹುಣ್ಣಾದರೆ, ಉರಿ ಮೂತ್ರ ಆದರೆ, ನಿದ್ರೆಹೀನತೆ ಆದರೆ, ಬಾಡಿ ಎಕ್ಸಸ್ ಆಫ್ ಹೀಟ್ ಆದರೆಲ್ಲ ಇದನ್ನು ವಾರಕ್ಕೆ 2 ಬಾರಿ ಆದರೂ ಮಾಡ್ಕೊಂಡು ತಿನ್ನಿ. ಸಾಧ್ಯ ಆಗಲಿಲ್ಲ ಅಂದರೆ 1 ಬಾರಿ ಆದರೂ ಮಾಡಿಕೊಳ್ಳೇಬೇಕು ನೀವು.